ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ನೋಡೋಣ. ಇವತ್ತಿನ ವ್ಲಾಗ್ ಯಾವತ್ತಿನ ವ್ಲಾಗು ಅಂತ ನಿಮ್ಮೆಲ್ರಿಗೂ ಕೂಡ ಕನ್ಫ್ಯೂಸ್ ಇರ್ಬೋದು. ಬಟ್ ನಾನು ಕೆಲವಷ್ಟು ದಿನ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡಿರಲಿಲ್ಲ. ಹಾಗಾಗಿ ಕೆಲವೊಂದು ದಿನದ್ದು ವ್ಲಾಗನ್ನು ನಾನು ಇವತ್ತು ಎಲ್ಲ ದಿನದ ವ್ಲಾಗನ್ನು ಒಂದು ವ್ಲಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ನಿಮಗೆ ಶೇರ್ ಮಾಡ್ತೀನಿ. ನಾವು ನಮ್ಮ ಮಕ್ಕಳಿಗೆ ಒಂದು ತಾಯ್ತನ ಕಟ್ಟಿಸಿರ್ಲಿಲ್ಲ. ದೇವ್ರ ತಾಯ್ತ ಅಂತ ಹೇಳ್ತಾರಲ್ಲ ಅದು. ಅಂದರೆ ದೊಡ್ಡವನಿಗಿತ್ತು, ಚಿಂಕುಗೆ. ಅವನಿಗೆ ಮೊದಲನೇ ಮಕ್ಕಳು ಅಂತ ಅಂದರೆ ಏನು, ಅವಿನ್ನೂ ಆರು ತಿಂಗಳು ಆಗೋದೇ ತಡ, ಏನೆಲ್ಲ ತಾಯ್ತ ಅಂತೆ, ಕೈಗೆ ಬಳೆ, ಕಾಲಿಗೆ ಚೈನು, ಈ ರೀತಿ ಎಲ್ಲ ಮಾಡ್ತಾರೆ. ಎರಡನೇದಾದರೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ, ನಿಧಾನಕ್ಕೆ ಮಾಡಿದ್ರೆ ಆಯಿತು, ಟೈಮ್ ಬಂದಂಗೆ ಕಟ್ಟಿಸಿದ್ರೆ ಆಯಿತು, ಈ ರೀತಿ ಎಲ್ಲ ಇರುತ್ತೆ. ಬಟ್ ನಮ್ಮ ಲೈಫಲ್ಲೂ ಅದೇ ರೀತಿಯಾಗಿದ್ದು, ದೊಡ್ಡವನಿಗೆಲ್ಲ ಚೆನ್ನಾಗಿ ಬಾಣ್ತನ ಆಯಿತು, ಅಮ್ಮನ ಮನೇಲಿ ಎಲ್ಲನೂ ಕೊಡಿಸಿದ್ದಾಯ್ತು, ಎಲ್ಲ ಮಾಡಿದ್ದಾಯಿತು. ಎರಡನೇವನಿಗೆ ಹತ್ತು ತಿಂಗಳು ಆಗ ಹತ್ತು ತಿಂಗಳು ನಡೀತಾ ಇದೆ ಇವಾಗ. ನೆಕ್ಸ್ಟ್ ಮಂತ್ ಮೂರು ಬಂದರೆ ಅವನಿಗೆ ಹನ್ನೊಂದು ತಿಂಗಳು, ಹತ್ತು ತುಂಬಿ ಹನ್ನೊಂದಕ್ಕೆ ಬೀಳುತ್ತೆ. ಆದರೂ ಅವನಿಗೆ ಕತ್ತಲ್ಲಿ ಒಂದು ತಾಯ್ತನೂ ಕೂಡ ಇದುವರೆಗೂ ಕಟ್ಟಿಸೇ ಇರಲಿಲ್ಲ, ಎಲ್ಲೂ ಕಟ್ಟಿಸಿರ್ಲಿಲ್ಲ. ಹಾಗಾಗಿ ಅವ್ನಿಗೆ ಸ್ವಲ್ಪ ಬೆಚ್ಚಿ ಬೀಳ್ತಾ ಇದ್ದ, ಹಂಗೆ ಸ್ವಲ್ಪ ಹುಷಾರು ತಪ್ಪೋನು. ಸರಿ ಆಯಿತು ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿ, ಯಾವತ್ತು ಅಂತ ಹೇಳಲ್ಲ, ಹಿಂದಿನ ದಿನ ರಾತ್ರಿ ಎಲ್ಲ ಪೂಜೆ ಎಲ್ಲ ಆಗಿತ್ತು. ಬೆಳಗಿನ ಜಾವ ಬೇಗನೆ ಹೋಗ್ಬೇಕಲ್ಲ, ಮೂರು ಗಂಟೆಗೆ ಎದ್ವಿ ಅಂತ. ಅಂದರೆ ಇದು ಎಲ್ಲಿ ಹೋಗ್ತಾ ಇರೋದು ಅಂತ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಹತ್ರ ಎಣ್ಣೆ ಅಂಗಡಿ ಅಂತ ಇದೆ. ಫಸ್ಟು ನನಗೂ ಕನ್ಫ್ಯೂಸ್ ಆಗಿತ್ತು, ಅದ್ರ ಹೆಸರೇ ಎಣ್ಣೆ ಅಂಗಡಿ ಅನ್ ಎಣ್ಣೆ ಅಂಗಡಿ, ಬಟ್ ನನಗೆ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿರೋದು. ನಮ್ಮ ಮಕ್ಳಿಗೂ ಅಷ್ಟೇ ಫಸ್ಟ್ ಟೈಮ್ ಕಟ್ಸಿರೋದು ಇಲ್ಲಿ. ಕಟ್ಸಾದ್ಮೇಲೆ ಸ್ವಲ್ಪ ಮಕ್ಕಳೆಲ್ಲನೂ ಚೆನ್ನಾಗಿ ಆಗ್ತಾರೆ ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೆ ಎಲ್ಲ ಕಡೆಯೂ. ಅದು ನಿಜ ಮಾತ್ರ. ನಾವು ಮೂರು ಗಂಟೆಗೆ ಎದ್ದು ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ಮಕ್ಕಳನ್ನು ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗಿದ್ವಿ. ಐದು ಗಂಟೆ ಅಷ್ಟೊತ್ತಿಗೆ ಅಲ್ಲಿದ್ವಿ. ನೋಡಿದ್ರೆ ಅಷ್ಟೊತ್ತಿಗೆ ತುಂಬ ರಶ್ ಇತ್ತು. ಅದರಲ್ಲೂ ಭಾನುವಾರ, ಮಂಗಳವಾರ ಅಥವಾ ಗುರುವಾರ ಇಷ್ಟು ಮೂರು ದಿನದಲ್ಲಿ, ವಾರದಲ್ಲಿ ಮೂರು ದಿನದಲ್ಲಿ ಕಟ್ಸಿದ್ರೆ ಚೆನ್ನಾಗಿ ಮಕ್ಳಿಗೆ ಅರಿಯುತ್ತೆ ಅಂತ ಹೇಳಿದರು. ನಾವು ಭಾನುವಾರನೇ ಹೋಗಿದ್ವಿ. ಭಾನುವಾರ ದಿನ ಯಾವುದೇ ಥರ ನಾನ್ ವೆಜ್ ಮಾಡಿರಲಿಲ್ಲ. ಹಿಂದಿನ ದಿನ ಆಗಲಿ ನಾಳೆ ದಿನ ಆಗಲಿ ಕಟ್ಟಿಸಿ ಮೂರು ದಿನ ಆಗೋವರೆಗೂ ಯಾವುದೇ ಥರ ನಾನ್ ವೆಜ್ ಮಾಡಬಾರ್ದು ಅನ್ನೋದು ನಮ್ಮ ಕಡೆ. ಅದಕ್ಕೆ ನೋಡಿ ಎಷ್ಟು ಜ ಕಡೆ ಕ್ಯೂ ನಿಂತಿದ್ದೀವಿ ಅಂತ. ಆ ಕಡೆ ಆಂಜನೇಯ ಸ್ವಾಮಿದು, ಈ ಕಡೆ ಮಹಾಕಾಳಿ ಅಂತ ಹೇಳ್ತಾರಲ್ಲ ಆ ಥರ. ಈ ಕಡೆ ಮಹಾಕಾಳಿ ದುರ್ಗಮ್ಮ ಸೈಡು ತಾಯ್ತ ಕಟ್ತಾರಲ್ಲ ಅಲ್ಲಿಗೆ ಜಾಸ್ತಿ ಜನ ಕ್ಯೂ, ಅಂದರೆ ಇನ್ನೂರೈವತ್ತು ಮುನ್ನೂರದು. ಆ ಕಡೆ ಆಂಜನೇಯ ಸ್ವಾಮಿದು ಏನಾದರೂ ಕಟ್ಸಂಗಿದ್ರೆ ಅಲ್ಲಿ ಕಟ್ಸ್ಬೋದು. ಈ ಕಡೆ ಬಂದು ಅಂದರೆ ಈ ಕಡೆ ಎಲ್ಲ ಒಂದೇ, ಬಟ್ ಐನೂರು ರೂಪಾಯ್ದು ಒಂದು ಕ್ಯೂ ಇರುತ್ತೆ, ಮುನ್ನೂರು ರೂಪಾಯ್ದು ಒಂದು ಕ್ಯೂ ಇರುತ್ತೆ. ಮುನ್ನೂರಲ್ಲ ಸಾರಿ ಇನ್ನೂರೈವತ್ತರದ್ದು ಕ್ಯೂ. ನಾವು ಅಂದರೆ ಬೇಗ ಬೇಗನೆ ಆಗಲಿ, ಚಿಕ್ಕ ಮಗು ಅಲ್ವಾ, ನಮಗೂ ಕೂಡ ನಿದ್ದೆ ಎಲ್ಲ ಸರಿ ಹೋಗಲ್ಲ. ಜಾಸ್ತಿ ಜನ ನಾವು ಇದ್ದಿದ್ದ ಕಡೆ ನೋಡಿದ್ರೆ ಸುಮಾರು ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಅಂತೂ ಆಗೋದು ತಾಯ್ತ ಕಟ್ಟಿಸಿ ಬರೋ ಅಷ್ಟೊತ್ತಿಗೆ ಮನೆಗೆ. ಹೆಂಗೋ ಆರು ಗಂಟೆ ಅಷ್ಟೊತ್ತಿಗೆ ಆಯಿತು. ನಾವು ಐನೂರು ರೂಪಾಯಿ ಕ್ಯೂನಲ್ಲಿ ನಿಂತಿದ್ದಿದ್ದು, ಒಂದು ಮಗುಗೆ ಐನೂರು ರೂಪಾಯಿ ಥರ. ಚಿ ಇಬ್ರಿಗೂ ಕಟ್ಟಿಸಿದ್ವಿ, ಚಿಂಕುಗೂ ಮತ್ತು ಚೋಟುಗೂ ಒಂದು ಸಾವಿರ ಕೊಟ್ಟು ಇಬ್ರಿಗೂ ತಾಯ್ತ ಕಟ್ಟಿಸಿದ್ವಿ. ಅದಾದಮೇಲೆ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆದರು, ಅಷ್ಟೊಂದು ಬೆಚ್ಚಿ ಬೀಳೋದು ಅದೆಲ್ಲನೂ ಇಲ್ಲ. ಎಲ್ಲ ಕೆಲವೊಂದಷ್ಟು ಜನ ಹೇಳ್ತಾರಲ್ಲ ಅಲ್ಲಿ, ಶ ಅಂದರೆ ಕಾಲದಿಂದನೂ ಅವ್ರ ಕಡೆಯವರೆಲ್ಲ ಅವರ ತಾತನ ಕಾಲದಿಂದನೂ ಅವರು ಎಣ್ಣೆ ಅಂಗಡಿ ಈ ಥರ ತಾಯ್ತ ಕಟ್ಟಿಸ್ಕೊಂಡು ಮಕ್ಕಳಿಗೆ ಹುಷಾರು ಮಾಡಿದ್ದಾರೆ ಅಂತ. ಅಲ್ಲೂ ಕೂಡ ಯಾವುದೇ ಥರ ಯಾವುದೋ ಒಂದಿನ ಶನಿವಾರನೋ ಏನೋ ರಜೆ ಇದೆ ಅಲ್ಲಿ, ಶನಿವಾರನೋ ಬುಧವಾರನೋ ಸರಿಯಾಗಿ ನೋಡಿಲ್ಲ, ಶನಿವಾರ ಇರ್ಬೋದು ಮೋಸ್ಟ್ಲಿ, ರಜೆ ಇದೆ ಅಲ್ಲಿ. ಹಂಗಾಗಿ ಎಲ್ಲೂ ಬೇರೆ ಕಡೆ ಆನ್ಲೈನಲ್ಲಿ ಅಥವಾ ಬೇರೆ ಕಡೆ ಕಟ್ಟಿಸಿ ಮನೆಗೆ ಕೊಟ್ಟು ಕಳಿಸ್ತೀವಿ ಈ ರೀತಿ ಏನೂ ಇಲ್ಲ. ಅಲ್ಲೇ ಕಟ್ಟಿಸ್ಕೋಬೇಕು, ಅಲ್ಲೇ ಹೋಗಬೇಕು. ಅಂದರೆ ಕೆಲವೊಂದು ಬ್ರಾಂಚ್ ಅಲ್ಲಿದೆ ಇಲ್ಲಿದೆ ಅಂತ ಅಂದ್ಬಿಟ್ಟು ಸುಳ್ಳು ಹೇಳ್ತಾರೆ ನೋಡಿ, ಈ ರೀತಿ ಅಲ್ಲೇನೂ ಇಲ್ಲ, ಅಲ್ಲೇ ಕಟ್ ಅಲ್ಲೇ ಹೋಗಿ ಅಲ್ಲೇ ಕಟ್ಟಿಸ್ಕೊಳ್ಳೋದು. ಅದು ಒಂದೇ ಬ್ರಾಂಚ್ ಅಷ್ಟೇ ಇರೋದು. ಚಿಕ್ಕದಾಗಿದ್ದರೂ ಚೊಕ್ಕದಾಗಿದೆ ಒಟ್ಟಿನಲ್ಲಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ ಹಂಗೆ. ನಿಜವಾಗ್ಲೂ ಎಷ್ಟು ಜನ ಅಂತ ಅಂದರೆ ನನಗೆ ನಂಬೋಕ್ಕಾಗಲಿಲ್ಲ, ಅಷ್ಟು ಜನ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಕಟ್ಟಿಸ್ಕೊಂಡು. ಎಷ್ಟೆಷ್ಟು ದೂರದಿಂದ ಬೆಂಗಳೂರಲ್ಲಿ ಬಂದು ಕಟ್ಟಿಸ್ಕೊಂಡು ಹೋಗ್ತಾರೆ ಅಲ್ಲಿ. ಅದೊಂಥರ ಹುಷಾರಾಯಿತು ನನ್ನ ಮಕ್ಕಳು ನಿಜ ಹೇಳ್ಬೇಕಂತ ಅಂದರೆ. ಮೊದಲನೇ ಚೋಟಿಗೆ ಮೊದಲನೇ ತಾಯ್ತ ದೇವ್ರ ತಾಯ್ತ ಅಂದರೆ ಅದನ್ನೇ, ಎಣ್ಣೆ ಅಂಗಡಿ ತಾಯ್ತನೇ. ಅದಾದಮೇಲೆ ನಾನು ಬೆಳ ಆಮೇಲೆ ಬಂದು ಸ್ವಲ್ಪ ಏನೋ ಕರ್ಬೂಜ ಹಣ್ಣಿತ್ತಲ್ಲ ಅದು ಜ್ಯೂಸ್ ಮಾಡಿದ್ದೆ. ಅದಾದ ನಂತರ ಇದು ನೆಕ್ಸ್ಟ್ ಡೇ ಸಂಡೇದು. ನಾವು ತಾಯ್ತ ಕಟ್ಸಾದ್ಮೇಲೆ ನಾವು ಅಲ್ಲಿ ನಾನ್ ವೆಜ್ ಮಾಡಲ್ಲ ಅಲ್ಲ, ಹಾಗಾಗಿ ನಾನ್ ವೆಜ್ ಮಾಡಲಿಲ್ಲ ಅವತ್ತು. ಅದಾಗಿ ಮಂಗಳವಾರ ನಾನ್ ವೆಜ್ ಮಾಡಿದ್ದು. ಅದಾದಮೇಲೆ ಇದು ಅದ್ರ ನೆಕ್ಸ್ಟು ಅದ್ರ ಎಂಟು ದಿನದ vlog, Sunday vlog non veg ಮಾಡಿದ್ದೆ. ಹಾಗೆಯೇ ಚೋಟನ್ನ ಕರ್ಕೊಂಡು ಬಂದಿದ್ದೀನಲ್ವ, ಸಾರಿ ಚಿಂ ಚಿಂಕುನ ಕರ್ಕೊಂಡು ಬಂದಿದ್ದೀನಲ್ವ, ಅವನಿಗೆ ಯಾವಾಗಲೂ ಮನೇಲಿದ್ದು ಇದ್ದು ಇದ್ದು ಈಗ ಹಳ್ಳೀಲಿ ಅಲ್ಲಿ ಇಲ್ಲಿ ಸುತ್ತಿ ಸುತ್ತಿ ಅವನಿಗೂ ಒಂದು ನಾಲ್ಕು ಮೂಲೆಯಲ್ಲಿ ಒಬ್ಬನೇ ಕುತ್ಕೋಬೇಕು, ಕಾಲು ಕಟ್ಟಾಕ್ದಂಗೆ ಆಗ್ತಾಯಿರುತ್ತೆ. ಸರಿ ಆಯಿತು, ಡ್ಯಾನ್ಸ್ ಕ್ಲಾಸಿಗಾದರೂ ಸೇರ್ಸೋಣ, ಸ್ವಲ್ಪ ಆ್ಯಕ್ಟಿವ್ ಆಗಲಿ ಅಂತ ಅಂದ್ಬಿಟ್ಟು ನಮ್ಮನೆ ಹಿಂದೆ ಒಂದು ಪಿ ಜಿ ಇದೆ, ಅಲ್ಲಿ ಡ್ಯಾನ್ಸ್ ಕ್ಲಾಸ್ ಇದೆ ಗ್ರೌ ಅಂದರೆ ಅಂಡರ್ ಗ್ರೌಂಡಲ್ಲಿ, ಅಲ್ಲಿಗೆ ಸೇರಿಸಿದ್ದೀನಿ. ಅಂದರೆ ಇಷ್ಟು ದಿನ ನಮ್ಮಲ್ಲೇ ಇದ್ದು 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 ಅವನಿಗೂ ಹೊರಗಡೆ ಹೋಗೋದಕ್ಕೆ ಭಯ, ಯಾವಾಗಲೂ ಅಳ್ತಾನೆ ಇರ್ತಾನೆ. ಒಂದೆರಡು ದಿನ ರೂಢಿ ಆಗಲಿ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ದೀನಿ. ಮನೇಲಾದರೆ ಹೆಂಗೋ ವಿಷಲ್ ಹೊಡ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ತಾನೆ. ಮ ಅಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಹೋದರೆ ಅಳ್ತಾ ಇರ್ತಾನೆ, ನಾನು ಬಿಟ್ಟು ಬರೋಂಗಿಲ್ಲ, ಅವ್ನ ಮುಂದೆಯೇ ಕುತ್ಕೊಂಡಿರಬೇಕು. ನಾನು ಕುತ್ಕೊಂಡಿದ್ರೆ ಮಾತ್ರ ಒಂದಿಷ್ಟು ಎಲ್ಲೋ ಒಂದಿಷ್ಟು ಸ್ಟೆಪ್ ಹಾಕ್ತಾನೆ ಹುಡುಗ್ರ ಜೊತೆ ಸೇರಿಕೊಂಡು. ನಾನೇನಾದರೂ ಬರ್ತಾಯಿದ್ದೀನಿ ಬಿಟ್ಬಿಟ್ಟು ಬರೋಣ ಅಂತ ಬಂದರೆ ಬಡ್ಕೊತಾನೆ, ನನ್ನ ಹಿಂದೆಯೇ ಬರ್ತಾನೆ. ಅಂದರೆ ಐದರಿಂದ ಏಳು ಗಂಟೆ, ಐದು ಗಂಟೆ Maximum ಐದು ಗಂಟೆಗೇ ಹೋಗಲ್ಲ, ಒಂದು ಐದು ಕಾಲು ಐದು ಇಪ್ಪತ್ತಂಗೆ ಹೋಗ್ತೀನಿ. ಯಾಕಂತ ಅಂದರೆ ಇನ್ನೂ ಕೂಡ ಡೋರ್ ಓಪನ್ ಮಾಡೇ ಇರೋಲ್ಲ. ಅಂದರೆ ಎಲ್ಲರೂ ಡ್ಯಾನ್ಸ್ ಮಾಸ್ಟರ್ ಅವ್ರು ಯಾರೂ ಬರೋದೇ ಇಲ್ಲ. ಮಕ್ಕಳು ಬಂದು ಮಾಡ್ತಾ ಇರ್ತಾರೆ. ಒಂದು ಏಯ್ತ್ ಸ್ಟ್ಯಾಂಡರ್ಡು, ಆಮೇಲೆ ಒನ್ ಟು ಸಿಕ್ಸ್ತು ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ ಮಕ್ಕಳು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಮಾಸ್ಟರ್ ಆಗಲಿ ದೊಡ್ಡೋರು ಯಾರಾದರೂ ಡ್ಯಾನ್ಸ್ ಹೇಳ್ಕೊಡೋರಾಗಲಿ ಬರ್ ಬಂದರೆ ಅಲ್ಲಿ ಬಿಟ್ಬಿಟ್ಟು ಬರ್ತೀನಿ. ಇಲ್ಲ ಅಂತಂದರೆ ನಾನು ಅಲ್ಲೇ ಇದ್ದು ಸ್ವಲ್ಪ ಹೊತ್ತು ಅವನು ಮರೆಯೋವರ್ಗು ಆಮೇಲೆ ನಾನು ಅವ್ನಿಗೆ ಕಾಣ್ದಂಗೆ ಬರ್ತೀನಿ. ಹಂಗಾಗಿ ಸ್ವಲ್ಪ ಡ್ಯಾನ್ಸ್ ಮಾಡ್ತಾನೆ. ಅವ್ನು ಬಿಟ್ಬಿಟ್ಟು ಬಂದು ಇನ್ನೊಂದು ಅವರಲ್ಲಿ ನಾನು ಕೆಲಸ ಮಾಡ್ಕೊಬೇಕು. ಏನೇ ಒಂದು ಮನೇಲೆಲ್ಲ ಫಜೀತಿ ಆಗಿರುತ್ತೆ ನೋಡಿ, ಅದೆಲ್ಲನೂ ಕೂಡ ಕೆಲಸ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಆಮೇಲೆ ಹೋಗಿ ಅವನ್ನ ಕರ್ಕೊಂಡು ಬರಬೇಕು. ಮೆಟ್ಲು ಹತ್ತೋದು ಮೆಟ್ಲು ಇಳಿಯೋದು ಸಾಕಾಗ್ಬಿಟ್ಟೈತೆ ಹಂಗೆ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು, ಎಗ್ ಫ್ರೈ ಮಾಡಿದ್ದೀನಿ. ಎಗ್ ಫ್ರೈ ಅಂತ ಅಂದರೆ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಈರುಳ್ಳಿ, ಕರಿಬೇವು, ಸಾಸಿವೆ ಎಲ್ಲ ಹಾಕ್ಬಿಟ್ಟು ಕಾಯಿ ತುರಿನೂ ಕೂಡ ಹಾಕಿದ್ದೀನಿ. ಮೊಟ್ಟೆನ ಒಡೆದಾಕಿ ಮಸಾಲೆ ಐಟಮ್ಸ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಬಿಟ್ಟು ಚೆನ್ನಾಗಿದೆ. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಪರೋಟ, ಚಪಾತಿ ಇದಕ್ಕೆಲ್ಲನೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಕೆಳಗಡೆ ಅಚ್ಚು ಇದ್ದಾಳಲ್ಲ, ಅಚ್ಚು ಅಂತಂದರೆ ನಮ್ಮ ಫಸ್ಟ್ ಫ್ಲೋರು ನಮ್ಮ ಬಿಲ್ಡಿಂಗಲ್ಲಿ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಆ ಮಗಳು ಕೂಡ ಆವಾಗವಾಗ ಬರ್ತಾ ಇರ್ತಾರೆ ಮೇಲೆ. ಅವರಿಬ್ರಿಗೂ ಕೂಡ ಏನಾದರೂ ಮೇಲೆ ಬಂದಾಗ ನಾನು ಏನು ಮಾಡಿರ್ತೀನಿ ಅದು ಹಾಕ್ಕೊಡ್ತೀನಿ. ಅವಳೊಂಥರ ನೆಗ್ಲಿಜೆನ್ಸಿ, ಒಂಥರ ಒಂದು ಸ್ವಲ್ಪ ಒಂದು ಎರಡು ತುತ್ತು ತಿಂತಾಳೆ, ಆಮೇಲೆ ವೇಸ್ಟ್ ಮಾಡ್ತಾಳೆ ಆ ಥರ. ಅದಕ್ಕೆ ನಾನು ಸೌಟು ತೊಗೊಂಡು ಕುತ್ಕೊಂಡೆ. ಅದು ಅವಳೇನಾದರೂ ತಿಂದಿಲ್ಲ ಅಂದರೆ ಪೂರ್ತಿ ತಿನ್ನೋವರೆಗೂ ಬಿಡೋದಿಲ್ಲ. ನಮ್ಮ ಚಿಂಕುಗೂ ಅಷ್ಟೇ, ಅವ್ನು ಪೂರ್ತಿ ತಿನ್ನೋವರೆಗೂ ಒಂದು ಸೌಟು ತಗೊಂಡು ಕುತ್ಕೊಂಡ್ಬಿಡ್ತೀನಿ, ಇಲ್ಲ ಅಂದರೆ ಸುಡ್ತೀನಿ ನೋಡು ಅಂತ. ಆವಾಗ ಅವ್ನು ತಿನ್ಕೊತಾನೆ. ಅದೇ ರೀತಿ ಅವಳಿಗೂ ಕೂಡ ಎದುರಿಸೋದು ನಾನು. ಒಂದು ಮುಕ್ಕಾಲು ಪರ್ಸೆಂಟ್ ತಿನ್ಕೊತಾಳೆ, ಇನ್ನು ಕಾಲು ಪರ್ಸೆಂಟ್ ಹಂಗೆ ಇರ್ತಾಳೆ. ಅಂದರೆ ಅವಳಿಗೆ ಯಾರಾದರೂ ಒಬ್ಬರು ತಿನ್ನಿಸ್ಬೇಕು ಈ ರೀತಿ. ನಾನು ಚಿಂಕುಗೆ ನನಗೇನಾದರೂ ಅರ್ಜೆಂಟ್ ಕೆಲಸ ಇದೆ ಅಂತ ಅಂದಾಗ ಮಾತ್ರ ಅವನಿಗೆ ತಿನ್ನಿಸ್ತೀನಿ, ಮಿಕ್ಕಿದ್ದಂಗೆ ಅವನಿಗೇನೆ ಹಾಕ್ಕೊಡ್ತೀನಿ. ತಿನ್ನೋವರೆಗೂ ಬಿಡೋದಿಲ್ಲ. ಒಂದು ಸ್ಪೂನ್ ಹಾಕ್ಬಿಟ್ಟು ಕೊಡ್ತೀನಿ. ಕೈಯಲ್ಲಾದರೆ ಎಲ್ಲನೂ ಕೂಡ ಚೆಲ್ಕೊಂಡು ಕುತ್ಕೊತಾನೆ. ಸ್ಪೂನಲ್ಲಿ ತಿನ್ನು ನಿಧಾನಕ್ಕೆ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತೀನಿ. ಇವಾಗ ಸ್ವಲ್ಪ ಎಗ್ ಬುರ್ಜಿ ಥರ ಮಾಡಿದ್ನಲ್ವ, ಮಸಾಲೆ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ರೈಸ್ ಮಾಡಿದ್ದೆ. ನಮ್ಮ ಮನೆಯವರೇನು ಇವತ್ತು ಬೇ ಊಟ ಏನು ಊಟಕ್ಕೇನು ಬರಲ್ಲ, ಯಾಕಂತಂದರೆ ಅವರು ಡ್ಯೂಟಿಗೆ ಹೋಗಿದ್ದಾರೆ. ಹಾಗಾಗಿ ರೈಸೇ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಹಸಿಟ್ಟು ಕೂಡ ಖಾಲಿಯಾಗಿದೆ, ರಾಗಿ ಹಿಟ್ಟು. ಹಂಗಾಗಿ ಇವ ಇನ್ನೂ ಮಾಡಿಸ್ಕೊಂಡು ಬರಬೇಕು. ನಾನು ಇವಾಗಲೇ ಎರಡು ಜನ ಮಕ್ಕಳನ್ನ ಇಟ್ಕೊಂಡು ಹೋಗೋಕ್ಕಾಗೋದಿಲ್ಲ. ಮತ್ತು ಅವ್ನಿಗೆ ಬೇರೆ ರಾಗಿ ಸರಿ ಖಾಲಿಯಾಗಿದೆ, ರಾಗಿ ಸರಿ ಮಾಡಬೇಕು. ರಾಗಿ ಮಾಡಿಸ್ಕೊಂಡು ಬಂದು ಆಮೇಲೆ ನಾನೊಂದು ಸಲ ಕೇರಿ ತೊಳೆದು ಒಣಗಾಕಬೇಕು. ಇಲ್ಲ ಅಂತ ಅಂದರೆ ಮಕ್ಳಿಗೆ ತಿನ್ನಿಸೋದ್ರಿಂದ ಏನಾದರೂ ಕಲ್ಲು ಕಸ ಏನಾದರೂ ಇದ್ದರೆ ಸ್ವಲ್ಪ ಮಕ್ಳಿಗೆ ಎಲ್ತ್ ಇಶ್ಯೂ ಆಗ್ಬೋದು. ಅದಕ್ಕೋಸ್ಕರ ಆಗಲೇ ಹೇಳ್ದಂಗೆ ಅವನಿಗೆ ಇನ್ನೂ ಕೂಡ ಕಿವಿ ಚುಚ್ಚಿಸಿಲ್ಲ, ಮುಡಿ ತೆಗ್ಸಿಲ್ಲ ಅಲ್ವಾ. ನಮ್ಮ ಕಡೆ ಎಲ್ಲನೂ ಹಾಗೇ. ನಾನು ಊರಿಗೆ ಹೋಗಿದ್ನಲ್ವ, ಆವಾಗ ಕಿವಿ ಚುಚ್ಚಿಸ್ಕೊಂಬರೋಣ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಬೇಗನೆ ಬರೋ ಹಾಗಾಯಿತು. ಯಾವುದೋ ಒಂದು ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬೇಗ ಬಂದೆ.
ನಾನು ಇವರಿಬ್ರಿಗೂ ಕೂಡ ನಾನು ಅರಸೀಕೆರೆಯಲ್ಲಿ ಮಾಲೆಕಲ್ ತಿರುಪತಿ ಅಂತ ಇದೆ, ಅಲ್ಲಿ ಮುಡಿ ತೆಗೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ತೆಗ್ಸಾದಮೇಲೆ ನಾನು ಚೋಟುಗೆ ನಾನ್ ವೆಜ್ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ತಿನ್ನಿಸೋದಿಲ್ಲ. ಇವಾಗ ಸದ್ಯಕ್ಕೆ ಚಿಂಕುಗೆ ತಿನ್ನಿಸ್ತಾ ಇದ್ದೀನಿ ಊಟನ. ವೆಜ್ ಎಲ್ಲನೂ ಖಾರ ಏನಾದರೂ ಇದ್ದರೆ ತುಂಬ ಚೆನ್ನಾಗಿ ತಿಂತಾನೆ. ಅದು ಬಿಟ್ಟರೆ ನಾನು ಇನ್ನೂ ನಾನ್ ವೆಜ್ ಎಲ್ಲ ತಿನ್ನಿಸಿ ರೂಢಿ ಮಾಡಿಲ್ಲ. ನಿಮ್ಮ ಕಡೆ ಯಾವ ಯಾವ ಥರ? ಕೆಲವೊಬ್ಬೊಬ್ಬರು ನಮ್ಮ ಕಡೆಯೂ ಇನ್ನೂ ಮುಡಿನೂ ತೆಗ್ಸಿರಲ್ಲ, ಕಿವಿನೂ ಚುಚ್ಸಿರಲ್ಲ, ಆಗಲೇ ಮಕ್ಳಿಗೆ ನಾನ್ ವೆಜ್ ತಿನ್ನಿಸ್ತಾರೆ. ಅವ್ರು ಊಟ ಮಾಡ್ತಿರ್ತಾರಲ್ಲ, ಅದ್ರ ಜೊತೆ ಸಾಂಬಾರು ನೆಕ್ಸೋದು ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಬಟ್ ನಾನು ಆ ಥರ ಚೋಟುಗೂ ಮಾಡಿಲ್ಲ, ಚಿಂಕುಗೂ ಕೂಡ ಮಾಡಿಲ್ಲ. ಮುಡಿ ತೆಗ್ಸೋವರ್ಗೂ ಕೂಡ ನಾನು ಯಾವುದೇ ಥರ ನಾನ್ ವೆಜ್ ತಿನ್ನಿಸಿಲ್ಲ. ಅದಕ್ಕೋಸ್ಕರ ಇವಾಗಲೂ ಕೂಡ ತಿನ್ನಿಸಿಲ್ಲ. ಸದ್ಯಕ್ಕೆ ನನ್ನ ರೊಟೀನು ಈ ರೀತಿ ಹೋಗ್ತಾ ಇದೆ ನನ್ನ ಎರಡು ಜನ ಮಕ್ಕಳ ಜೊತೆ. ಆದಷ್ಟು ಬೇಗನೆ ಅರ್ಲಿ ಮಾರ್ನಿಂಗ್ ರೊಟೀನ್ನ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಚಿಂಕು ಸ್ವಲ್ಪ ದಿನ ಅವನು ನಮ್ಮಮ್ಮ ಜೊತೆ ಹೋಗ್ತಾನೆ. ನಮ್ಮಕ್ಕ ಸ್ವಲ್ಪ ಬಾಣ್ತನಕ್ಕೇನಾದರೂ ಬರೋ ಹಾಗೆ ಬರೋ ಅಷ್ಟರಲ್ಲಿ ಚಿಂಕುನ ವಾಪಸ್ಸು ರಿಟರ್ನ್ ಕರ್ಕೊಂಡ್ಬರ್ತೀನಿ. ಇವಾಗ ಸ್ವಲ್ಪ ದೊಡ್ಡವನಾಗಲಿ ಚೋಟು, ಅದಕ್ಕೋಸ್ಕರ ಇವಾಗ ಕರ್ಕೊಂಡು ಹೋಗ್ತೀನಿ. ನಮ್ಮಮ್ಮ ಅದೇನು ಕೆಲಸಗಳಿದೆ ಅದೆಲ್ಲ ಮುಗಿಸ್ಕೊ, ಅಷ್ಟರೊಳಗಡೆ ಅವನು ಕೂಡ ದೊಡ್ಡವನು ಆಗ್ತಾನೆ, ಇಬ್ಬರೂ ಕೂಡ ಹ್ಯಾಂಡಲ್ ಮಾಡ್ಬೋದು ಅಂತ ನಮ್ಮಮ್ಮ ಹೇಳ್ತಾ ಇದ್ದಾರೆ. ಹಂಗಾಗಿ ನೆಕ್ಸ್ಟು ಬರೋ ಅಂತಹ ವ್ಲಾಗ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.